ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ರೆಸಿಪಿಗೆ ಬರೀ 3 ಇಂಗ್ರೀಡಿಯೆಂಟ್ಸ್ ಸಾಕು. ಈಸಿಯಾಗಿ ಪಟಾಫಟ್ ಅಂತ ಕೇಕ್ನ ಮನೆಯಲ್ಲೇ ಆರಾಮಾಗಿ ಮಾಡ್ಬೋದು. ಅದು ಕೂಡ ತುಂಬಾ ಹೆಲ್ದಿಯಾಗಿ, ಮೈದಾ ಇಲ್ಲದೆ. ಸೊ ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಂಡಿದೀವಿ. ಬಾಣಲೆಗೆ 2ರಿಂದ 3 ಸ್ಪೂನ್ ಅಷ್ಟು ತುಪ್ಪವನ್ನ ಹಾಕೊಂಡಿದೀವಿ. ತುಪ್ಪ ಹಾಕೊಂಡು ಇದಕ್ಕೆ ನಾವು ರವಾವನ್ನ ಆಡ್ ಮಾಡ್ಕೊಳ್ತಿದೀವಿ. ರವಾವನ್ನ ಆಡ್ ಮಾಡಿ ಇದನ್ನ ಚೆನ್ನಾಗಿ ಈ ರೀತಿ ಹುರಿದುಕೊಳ್ಬೇಕಾಗತ್ತೆ. ನಾವಿಲ್ಲಿ ದಪ್ಪ ರವಾವನ್ನ ಬಳಸಿದೀವಿ. ಇದರಿಂದ ಈ ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ಕೇಕ್ ಇದು ಹಬೆಯಲ್ಲಿ ಮಾಡುವಂತಹ ಕೇಕ್, ಸೊ ಇದನ್ನ ದೇಸಿ ಕೇಕ್ ಅಂತಾನೆ ಕರಿಬಹುದು. ರವಾವನ್ನ ಆದಷ್ಟು ಚೆನ್ನಾಗಿ ಹುರಿದ್ಕೊಳ್ಳಿ. ರವಾ ಸ್ವಲ್ಪ ಉಬ್ಬಿ ಬರ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ರೀತಿ ಹುರಿದ್ಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನ ತೆಗೆದಿಟ್ಕೊಳ್ತಿದೀವಿ. ನೆಕ್ಸ್ಟ್ ಒಂದು ಬಾಣಲೆಗೆ 1.5 ಕಪ್ನಷ್ಟು ಹಾಲನ್ನ ಹಾಕೊಳ್ತಿದೀವಿ. 1.5 ಕಪ್ ಹಾಲು ಹಾಕಿ, ನೀವು ಬೇಕು ಅಂದ್ರೆ 2 ಕಪ್ ಕೂಡ ಹಾಕೋಬಹುದು. ಹಾಲು ಕುದಿ ಬರೋ ತನಕ ಚೆನ್ನಾಗಿ ಇದನ್ನ ಕಾಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಸ್ವಲ್ಪ ಬಾಯ್ಲ್ ಆಗೋಕೆ ಸ್ಟಾರ್ಟ್ ಆಗಿದೆ ಅನ್ಬೇಕಾದ್ರೆ ಇದಕ್ಕೆ ಬೆಲ್ಲವನ್ನ ಹಾಕೊಂಡಿದೀವಿ. ಸುಮಾರು 2 ಸ್ಪೂನ್ನಷ್ಟು ಬೆಲ್ಲ ಅಂತ ತಗೋಬಹುದು. ನಿಮ್ಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದ್ರೆ ಬೆಲ್ಲವನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ತೆಂಗಿನಕಾಯಿ ತುರಿಯನ್ನ ಹಾಕಿ ಮತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಚಿಟಿಕೆ ಅಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಉಪ್ಪನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಇದರಿಂದ ಟೇಸ್ಟ್ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ತುಂಬಾ ಉಪ್ಪನ್ನ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಚಿಟಿಕೆ ಅಷ್ಟು ಉಪ್ಪನ್ನಷ್ಟೇ ನಾವು ಬಳಸಿರೋದು ಇದಕ್ಕೆ. ಈಗ ಹುರಿದಿಟ್ಕೊಂಡಿರುವಂತಹ ರವಾವನ್ನ ಹಾಕೊಂಡಿದೀವಿ. ರವಾವನ್ನ ಈ ರೀತಿ ಹಾಕ್ತಾ ಹಾಕ್ತಾ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ, ಇಲ್ಲಾಂದ್ರೆ ತಳ ಹಿಡಿಯತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಇದು ಗಟ್ಟಿ ಆಗ್ತಾ ಬರ್ಬೇಕು, ಆದಷ್ಟು ಗಟ್ಟಿ ಆಗ್ತಾ ಬರ್ಬೇಕು. ಈಗ ಇದಕ್ಕೆ ನಾವು ಏಲಕ್ಕಿ ಪುಡಿಯನ್ನ ಹಾಕೊಂಡಿದೀವಿ. ಏಲಕ್ಕಿ ಪುಡಿ ಆಪ್ಷನಲ್, ಬೇಕು ಅಂದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ಈಗ ಅದಕ್ಕೆ 2 ಸ್ಪೂನ್ ಅಷ್ಟು ತುಪ್ಪವನ್ನ ಮತ್ತೆ ಹಾಕೊಂಡಿದೀವಿ. ಒಳ್ಳೆ ಫ್ಲೇವರ್ ಹಾಗೆ ಒಳ್ಳೆ ಟೇಸ್ಟ್ ನ ಕೊಡುತ್ತೆ ತುಪ್ಪವನ್ನ ಆಡ್ ಮಾಡ್ಕೊಳ್ಳೋದ್ರಿಂದ. ಈಗ ಈ ರೀತಿ ಪ್ಲೇಟ್ಗೆ ನಾವು ದೋಕ್ಲಾ ಪ್ಲೇಟ್ ನ ಬಳಸ್ತಿದೀವಿ. ಈ ಇಡ್ಲಿ ಪಾತ್ರೆ ಜೊತೆ ಬರುತ್ತಲ್ಲ ಅದನ್ನ ಬಳಸ್ತಿದೀವಿ. ನಿಮ್ಮಲ್ಲಿ ಇದು ಇಲ್ಲ ಅಂದ್ರೆ ನಾರ್ಮಲ್ ಪ್ಲೇಟ್ಗೆ ಈ ರೀತಿ ತುಪ್ಪ ಹಚ್ಕೊಂಡು ಹಬೆಯಲ್ಲಿ ಬೇಯಿಸ್ಕೋಬಹುದು. ಈ ರೀತಿ ಈ ದೋಕ್ಲಾ ಪ್ಲೇಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ತಿದೀವಿ.
ಇದನ್ನ ಈ ರೀತಿ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀವಿ. ಈ ರೀತಿ ಸ್ವಲ್ಪ ಸ್ಪೂನ್ ಇಂದ ಪ್ರೆಸ್ ಮಾಡ್ಕೊಂಡ್ರೆ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಈಗ ಇದಕ್ಕೆ ಮೇಲ್ಗಡೆಯಿಂದ ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕ್ತಿದ್ದೀವಿ. ನೀವು ಬೇಕಾಗಿರುವಂತಹ ಡ್ರೈ ಫ್ರೂಟ್ಸ್ನ ಬಳಸ್ಬೋದು, ಕಾಜುವನ್ನ ಬಳಸ್ಬೋದು, ಇಲ್ಲಾಂದ್ರೆ ಆಲ್ಮಂಡ್ಸ್ನ ಬಳಸ್ಬೋದು. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ವಿ. ಈ ದೋಕ್ಲಾ ಪ್ಲೇಟನ್ನ ಡೈರೆಕ್ಟ್ ಆಗಿ ಅದ್ರೊಳಗಡೆ ಈ ರೀತಿ ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಇದನ್ನ 10ರಿಂದ 12 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ, ಬೇಯಿಸಿ ತಣ್ಣಗಾದ ನಂತರ ಈ ರೀತಿ ಕಾಣಿಸ್ತಿದೆ. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ನಾವು ಈ ಕೇಕ್ಗೆ ಮೈದಾವನ್ನು ಕೂಡ ಆಡ್ ಮಾಡಿಲ್ಲ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ. ನೋಡಿ, ಈ ರೀತಿ ಪ್ಲೇಟ್ನ ಉಲ್ಟಾ ಹಾಕಿ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನ ನಾವು ಕಟ್ ಮಾಡ್ಕೊಳ್ತಿದೀವಿ. ತುಂಬಾ ಸಾಫ್ಟ್ ಆಗಿ ಬಂದಿರುತ್ತೆ, ಮಕ್ಕಳಿಗೂ ಕೂಡ ಕೊಡ್ಬೋದು. ಹಾಗೆ ತುಂಬಾ ಹೆಲ್ದಿ, ಹಾಗೆ ಈಸಿ, 3 ಇಂಗ್ರೀಡಿಯೆಂಟ್ಸ್ ಇಂದ ಆರಾಮಾಗಿ ಇದನ್ನ ಮಾಡ್ಕೊಳ್ಬೋದು. ಹಾಗೆ ವೆಜಿಟೇರಿಯನ್ಸು ಕೂಡ ಇದನ್ನ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟಿಯಾದ ದೇಸಿ ಕೇಕ್ ರೆಡಿ ಆಗಿದೆ. ತುಂಬಾ ತುಂಬಾ ಈಸಿ ರೆಸಿಪಿ. ನೀವು ಸಂಜೆ ಟೈಮಲ್ಲಿ ಏನಾದ್ರೂ ತಿನ್ಬೇಕು ಅಂತ ಅನ್ಸ್ತಿದೆ ಅಂದ್ರೆ ಈ ರೀತಿ ಹೆಲ್ದಿಯಾಗಿ ಹಾಲಿಂದ ಮಾಡಿರುವಂತಹ ಹಾಗೆ ರವವನ್ನೇ ಆಡ್ ಮಾಡಿ ಮಾಡಿರುವಂತಹ ದೇಸಿ ಕೇಕ್ನ ಮನೆ ಮಂದಿಗೆಲ್ಲ ಮಾಡ್ಕೊಡ್ಬೋದು. ನೋಡಿ, ನಾವು ನಿಮ್ಗೆ ಕಟ್ ಮಾಡಿ ತೋರಿಸ್ತೀವಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹೇಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Once again thanks for watching.